ಪ್ರತಿಯೊಂದು ಕಂಪ್ನಿಲೂ ಒಂದೊಂದು ಗಾಡಿ ಇರುತ್ತೆ. ಆ ಆ ಕಂಪ್ನಿನ ಒಂದು ಬೇರೆ ಲೆವೆಲ್ಗೆ ತಗೋಗಿ ಮೇಂಟೈನ್ ಮಾಡುತ್ತೆ ಆ ಲೆವೆಲ್ಗೆ. ಅದೇ ಥರ ಲೈಲ್ಯಾಂಡ್ ಕಂಪ್ನಿಲಿ ಆ ಕಂಪ್ನಿನ ಬೇರೆ ಲೆವೆಲ್ಗೆ ತಂದಿರೋ ಗಾಡಿ ಅಶೋಕ್ ಲೇಲ್ಯಾಂಡ್ ದೋಸ್ತ್. ನಾನು ಮತ್ತೆ ಹೊಸ ಗಾಡಿಯೊಂದಿಗೆ ಬಂದಿದ್ದೀನಿ. ಅಶೋಕ್ ಲೇಲ್ಯಾಂಡ್ ಅವರ ಲೈಲ್ಯಾಂಡ್ ಕಂಪ್ನಿಯವರ ದೋಸ್ತ್ ಎಲ್ ಎಸ್ ಗಾಡಿ ತಂದಿದ್ದೀನಿ. ಗಾಡಿ ಬಂದು ನಮಗೆ ಕಾರ್ಗೋ ಯೂಸಿಗೆ ಮತ್ತು ಪ್ರತಿಯೊಂದು ಗೂಡ್ಸ್ ಕ್ಯಾರಿಯರು, ಕಾರ್ಗೋ ಯೂಸು ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಮತ್ತು ಇದ್ರ ಲುಕ್ಕಿಗೆ ತುಂಬ ಜನ ಇಷ್ಟಪಡ್ತಾರೆ. ಒಂದು ವಿಷಯ ಗೊತ್ತಿಲ್ಲ ಇದರಲ್ಲಿ, ತುಂಬ ಜನ ಫೋರ್ ಬೋಲ್ಟು ಫೈವ್ ಬೋಲ್ಟು ಅಂತ ಅಂತಾರೆ. ಅದ್ರ ಡಿಫ್ರೆನ್ಸ್ ಏನು ಗೊತ್ತಾ? ಫೋರ್ ಬೋಲ್ಟ್ ಅಂದ್ರೇನು, ಫೈವ್ ಬೋಲ್ಟ್ ಅಂದ್ರೇನು ಅಂತ ಬನ್ನಿ ಹೇಳ್ತೀನಿ. ಸೊ ಬೇರೆ ಏನು ಡಿಫ್ರೆನ್ಸ್ ಹೆಚ್ಚಿಗೆ ಏನೂ ಇಲ್ಲ. ಫೋರ್ ಬೋಲ್ಟ್ ಅಂದರೆ ಇದರಲ್ಲಿ ಈ ಟೈರಲ್ಲಿ ನಾಲ್ಕು ಬೋಲ್ಟ್ಗಳಿರುತ್ತೆ ಇದರಲ್ಲಿ ಅಟ್ಯಾಚ್ ಆಗಿರೋದು. ಆದರೆ ಫೈವ್ ಬೋಲ್ಟ್ ಅಂದರೆ ಐದು ಬೋಲ್ಟ್ ಇರುತ್ತೆ ಅಷ್ಟೇ. ನಿಮ್ಮಿಂದ ಬರೋದು ಇಷ್ಟೇ, ಇಷ್ಟು ಬಾಡಿ ಸಿಗುತ್ತೆ ಅಷ್ಟೇ, ಇಲ್ಲಿವರೆಗೂ ಸಿಗುತ್ತೆ. ಇನ್ನು ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗು ಬಾಡಿ. ಇನ್ನು ಬೇರೆ ಥರ ನಮ್ಗೆ ಯಾವ ಥರ ಬೇಕು ಅಂದರೆ ಲೈಕ್ ಕಂಟೈನರ್ ಬಾಡಿ ಆಗಿರ್ಬೋದು, ಮತ್ತು ಜಾಲರಿ ಥರ ಬರುತ್ತೆ, ಮತ್ತು ಫುಲ್ಲು ಕ್ಲೋಸ್ ಬಾಡಿ ಕೂಡ ಸಿಗುತ್ತೆ. ಆ ಥರ ನಾವು ನಮ್ಗೆ ಯಾವ ಥರ ಬೇಕು, ಏನು ಪರ್ಪಸ್ ಬೇಕು ಆ ಥರ ನಾವು ಮಾಡಿಸ್ಕೋಬೋದು. ಇಂಜಿನ್ ಬಗ್ಗೆ ಹೇಳೋದಾದರೆ one point five litre cylinder turbo charged intercooler engine ಸಿಗುತ್ತೆ, ಡೀಸೆಲ್ ಇಂಜಿನು. ಫ್ರಂಟು ನಮಗೆ ಡಿಸ್ಕ್ ಬ್ರೇಕ್ ಸಿಗುತ್ತೆ, ಮತ್ತು ಬ್ಯಾಕು ಡ್ರಮ್ ಬ್ರೇಕ್ ಸಿಗುತ್ತೆ. ಸಸ್ಪೆನ್ಷನ್ ಬಗ್ಗೆ ಹೇಳೋದಾದರೆ ಗಾಡಿಗಳಲ್ಲಿ ಮೇಯ್ನಾಗಿ ಕಾರ್ಗೋದಲ್ಲಿ ನಮಗೆ ಸಸ್ಪೆನ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ತುಂಬ ಲಗೇಜ್ ಎಲ್ಲ ತುಂಬ್ಕೊ ಹೋಗ್ಬೇಕಾಗುತ್ತೆ, ಡ್ರೈವರ್ಗಳಿಗೆ ಕಂಫರ್ಟಾಗಿ ಗಾಡಿ ಓಡಿಸ್ಬೇಕು ಅಂತ ಯೂಸ್ ಇದ್ದರೆ ಸೊ ನಮಗೆ front independent coil spring suspension ಸಿಗುತ್ತೆ, ಮತ್ತು back leaf spring with hydraulic damper ಸಿಗುತ್ತೆ. So Dost plus L S length ಬಂದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ಎಮ್ ಎಮ್ ಲೆಂತ್ ಸಿಗುತ್ತೆ. ಮತ್ತು ಗಾಡಿದು ವಿಡ್ತ್ ಬಂದು ಅಂದರೆ ಅಗಲ ಬಂದು ಸಾವಿರದ ಆರುನೂರ ತೊಂಬತ್ತು ವಿಡ್ತ್ ಸಿಗುತ್ತೆ ಎಮ್ ಎಮ್, ಸಾವಿರದ ಆರುನೂರ ತೊಂಬತ್ತು ಎಮ್ ಎಮ್ ಅಗಲ ಸಿಗುತ್ತೆ. ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಬಂದು one seventy five M M ground clearance ಸಿಗುತ್ತೆ. ಈ ಗಾಡಿದು ಫ್ಯೂಯಲ್ ಟ್ಯಾಂಕ್ ಬಗ್ಗೆ ಹೇಳೋದಾದ್ರೆ ನಮ್ಮದು ಕೆಪಾಸಿಟಿ ಬಂದು ಫಾರ್ಟಿ ಲೀಟರ್ಸ್, ಅಂದರೆ ಒಂದು ಲೀಟರ್ಗೆ ಫಿಫ್ಟೀನ್ ಟು ಸೆವೆಂಟೀನ್ ಮೈಲೇಜ್ ಕೊಡುತ್ತೆ ಅಂತ ಶೋರೂಮ್ ಅವ್ರು ಹೇಳಿದ್ದಾರೆ. ಬಟ್ ಲೋಡಲ್ಲೆಲ್ಲ ಇದ್ದಾಗ ತರ್ಟೀನ್ವರೆಗೂ ಕೊಡುತ್ತೆ ಅಂತ ಓನರ್ಸ್ ಎಲ್ಲ ಹೇಳ್ತಿದ್ದಾರೆ, ಟ್ವೆಲ್ ಟು ತರ್ಟೀನ್ ಮೈಲೇಜ್ ಕೊಡುತ್ತೆ ಅಂತ. ಅದು ನೀವು ಓಡಿಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗಾಡಿನ. ಬಟ್ ಶೋರೂಮಲ್ಲಿ ಕ್ಲೈಮ್ ಆಗಿರೋದು ಫಿಫ್ಟೀನ್ ಟು ಸೆವೆಂಟೀನ್ ಮೈಲೇಜ್ ಅಂತ. ಫಾರ್ಟಿ ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇರೋದು ಇದು. ಇಂಟೀರಿಯರ್ ನೋಡೋಕೆ ಈ ಥರ ಸಿಗುತ್ತೆ. ಮತ್ತು ಇದು ಟೂ ಸೀಟರು, ಇವಾಗ ಬರ್ತಿರೋವೆಲ್ಲ ತ್ರೀ ಸೀಟರ್ ಗೂಡ್ಸ್ ಕ್ಯಾರಿಯರ್ ಆಗಿರ್ಬೋದು, ಬಟ್ ಇದರಲ್ಲಿ ಟೂ ಸೀಟರ್ ಕೊಟ್ಟಿದ್ದಾರೆ. Driver plus co driver with passenger ಸಿಗುತ್ತೆ. ಮತ್ತೆ ಇದು ಬಂದು ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ. ಫೈವ್ ಸ್ಪೀಡ್ಗೆ ಟಾಪ್ ಸ್ಪೀಡು ಎಲ್ಲ ಕಾರ್ಗೋ ಗಾಡಿಗಳಲ್ಲೂ ಎಲ್ಲ ಗೂಡ್ಸ್ ಕ್ಯಾರಿಯರಲ್ಲೂ ಎಂಬತ್ತಕ್ಕೆ ಲಾಕ್ ಮಾಡಿರ್ತಾರೆ, ಏಯ್ಟಿ ಮಾತ್ರ ಸ್ಪೀಡ್ ಹೋಗೋಕ್ಕಾಗೋದು. ಬಟ್ ಇದು ಸ್ವಲ್ಪ ಜಾಸ್ತಿನೇ ಹೋಗುತ್ತೆ, ನಾನು ಇವಾಗ ನೋಡಿದೆ.
ಪವರ್ ಸ್ಟೇರಿಂಗ್ ಸಿಗುತ್ತೆ, ಅಡ್ಜಸ್ಟಬಲ್ ಸೀಟ್ ಸಿಗುತ್ತೆ. ಅಂದರೆ ನಮಗೆ ಡ್ರೈವರ್ಗೆ ಈ ಥರ ಮುಂದೆ ಹಿಂದೆ ಆರಾಮಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಅಡ್ಜಸ್ಟಬಲ್ ಸೀಟ್ ಕೂಡ ಸಿಗುತ್ತೆ. ವಿತ್ ಮೆಕ್ಯಾನಿಕಲ್ ಹ್ಯಾಂಡ್ ಬ್ರೇಕ್ ಸಿಗುತ್ತೆ. ಫೈವ್ ಸ್ಪೀಡ್ ಗೇರ್ ಬಾಕ್ಸ್ಗೆ ಟಾಪ್ ಸ್ಪೀಡ್ ಹೇಳಿದ್ನಲ್ಲ ಏಯ್ಟಿ ಹೋಗುತ್ತೆ. ಮತ್ತು ಇದ್ರದ್ದು ಮೀಟರ್ ನೋಡೋಕ್ಕೆ ನಮ್ಗೆ ಈ ಥರ ಸಿಗುತ್ತೆ. ಡಿಜಿಟಲ್ ಮೀಟರ್ ಸಿಗುತ್ತೆ ನಮಗೆ, ಕಾಣಿಸ್ತೈತಾ? ಡಿಜಿಟಲ್ ಮೀಟ್ರು ನಮಗೆ ಮೊದಲೆಲ್ಲ ಬರ್ತಿದ್ದಿದ್ದು ಅಂದರೆ ಸ್ಪೀಡೋಮೀಟರು ನಾರ್ಮಲ್ ಅನಲಾಗ್ ಮೀಟರ್ ಸಿಗ್ತಿತ್ತು. ಇವಾಗೆಲ್ಲ ಬಿ ಎಸ್ ಸಿಕ್ಸ್ ಗಾಡಿಗಳಲ್ಲೆಲ್ಲ ಪ್ರತಿಯೊಂದು ಗಾಡಿಲೂ ಡಿಜಿಟಲ್ ಮೀಟರ್ ಸಿಗುತ್ತೆ. ಸೊ ಈ ಗಾಡಿದು ಟಾರ್ಕ್ ಬಂದು ನಮಗೆ ಎರಡು ಸಾವಿರದ ನಾನ್ನೂರು ಆರ್ ಪಿ ಎಮ್ಗೆ ನೂರ ತೊಂಬತ್ತು ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ಮತ್ತು ಏಯ್ಟಿ ಎಚ್ ಪಿ ಗಾಡಿ ಇದು, ಎಂಬತ್ತು ಎಚ್ ಪಿ ಅಂದರೆ ಏಯ್ಟಿ ಹಾರ್ಸ್ ಪವರ್, ಎಂಬತ್ತು ಕುದುರೆಗಳ ಶಕ್ತಿ ಈ ಗಾಡೀಲಿದೆ. ಮತ್ತು ಈ ಥರ ನಮಗೆ ಆಪ್ಷನಲ್ ಸಿಗುತ್ತೆ ನೋಡಿ. ಇದು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಾದರೂ ಮಾಡ್ಕೊಳ್ಳೋದಿದ್ರೆ, ಡಿಸ್ಪ್ಲೇ ಏನಾದರೂ ಹಾಕ್ಸೋದಿದ್ರೆ ಈ ಥರ ಎಲ್ಲ ಇದೆಲ್ಲ ಆಪ್ಷನ್ನು. ಇವರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರೋದು ಸ್ಪೀಕರ್ಸ್ ಎಲ್ಲ. ಮತ್ತು ಪ್ರತಿಯೊಬ್ಬರು ಡ್ರೈವರ್ಸ್ಗೆ ಹೇಳೋದು ಒಂದೇ, ಗಾಡಿ ಓಡಿಸ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಗಾಡಿ ಓಡಿಸಿ. ಮನೇಲಿ ಅಪ್ಪ ಅಮ್ಮ ಹೆಂಡತಿ ಮಕ್ಕಳೆಲ್ಲ ಕಾಯ್ತಿರ್ತಾರೆ. ಪ್ರತಿಯೊಬ್ಬರು ಸೀಟ್ ಬೆಲ್ಟ್ ಯೂಸ್ ಮಾಡಿ. ಮತ್ತು ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ನಿಧಾನ ಇರಲಿ. ಸುಮ್ಮನೆ ಏನೋ ಟೈಮಿಂಗ್ಸ್ ರೀಚ್ ಮಾಡಬೇಕು, ಮತ್ತು ಟೈಮಿಂಗ್ ಬೇಗ ಕರೆಕ್ಟಾಗಿ ಹೋಗ್ಬೇಕು, ಇನ್ನೂ ಬೇಗ ಹೋಗ್ಬೇಕು, ನಾನು ಸ್ಪೀಡಾಗಿ ಹೋಗ್ಬೇಕು ಅನ್ನೋದೆಲ್ಲ ರಿಸ್ಕ್ ಎಲ್ಲ ಬೇಡ. ಮನೇಲಿ ನಿಮಗೋಸ್ಕರ ಸ್ವಲ್ಪ ಜನ ಕಾಯ್ತಿರ್ತಾರೆ, ಅವ್ರನ್ನ ಅವ್ರನ್ನ ನೆನ್ಪು ಮಾಡ್ಕೊಳ್ಳಿ. ಸ್ವಲ್ಪ ಕೇರ್ಫುಲ್ಲಾಗಿ ಓಡಿಸಿ ಅಂತ ಡ್ರೈವರ್ಗಳಿಗೆ ಒಂದು ಸಜೆಸ್ಟ್ ಮಾಡ್ತೀನಿ ನಾನು. ಮತ್ತು ನಮಗೆ ಇದರಲ್ಲಿ ಚಾರ್ಜಿಂಗ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಮೊಬೈಲ್ನ ಚಾರ್ಜ್ ಹಾಕೋಬೋದು, ಟ್ವೆಲ್ ವೋಲ್ಟ್ ಚಾರ್ಜಿಂಗ್ ಆಪ್ಷನ್. ಇದ್ರ ಹಿಂದೆ ತುಂಬ ಲೋಡ್ ಇರುತ್ತೆ ಗಾಡಿ, ಸ್ವಲ್ಪ ಹಿಂದೆ ಇದ್ದಿರೋದ್ರಿಂದ ಈ ಥರ ಆಗಿರುತ್ತೆ ಗಾಡಿ. ಅವಾಗ ನಮಗೆ ಬೀಮು ಹೆಡ್ಲೈಟು ಸ್ವಲ್ಪ ಕೆಳಗೆ ಬೇಕು, ಮುಂದೆ ಬರ್ತಿರೋರ್ಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಆ ಥರ ಅನ್ಸಿದಾಗ ನಾವು ಬೀಮ್ ಅಡ್ಜಸ್ಟ್ ಮಾಡ್ಕೋಬೋದು, ಕೆಳಗೆ ಮೇಲೆ ಆ ಥರ ಚೇಂಜ್ ಮಾಡ್ಕೋಬೋದು. ಈ ಖಾಲಿ ಗಾಡಿ ಇದ್ದಾಗ ಎಷ್ಟು ಬೇಕು, ಲೋಡ್ ಗಾಡಿ ಇದ್ದಾಗ ಎಷ್ಟು ಬೇಕು, ಆ ಥರ ಚೇಂಜ್ ಮಾಡ್ಕೊಳ್ಳೋಕ್ಕೋಸ್ಕರ ಬೀಮ್ನ ಕೊಟ್ಟಿರೋದು. ಇದರಲ್ಲಿ ಬಂದು ನಮಗೆ ಹ್ಯಾಲೋಜನ್ ಹೆಡ್ಲೈಟ್ ಸಿಗುತ್ತೆ. ಪ್ರತಿಯೊಬ್ಬ ಡ್ರೈವರ್ಗಳಲ್ಲೂ ಅಂದರೆ ಒಂದು ಡ್ರೈವರ್ಸ್ ಗ್ಯಾಂಗ್ ಇರುತ್ತೆ. ಆ ಗ್ಯಾಂಗಲ್ಲಿ ಅಂದರೆ ಅವರು ಗಾಡಿನ ಗೆಸ್ ಮಾಡೋದು ಹೇಗೆ ಅಂದರೆ ಬೋರ್ಡಿಂದ. ಅಂದರೆ ಈಗ ಇದು ಭೀಮಾ ಅಶೋಕ್Leyland ಜೊತೆ ಮುಗ್ತಾ ಇದೀವಿ ದೋಸ್ತ್ ಜೊತೆ. ನಿಮಗೆ ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಯಾವ್ದು ಕಮೆಂಟ್ ಮಾಡಿ. ಆ ಗಾಡಿ ಜೊತೆ ಮತ್ತೆ ಬರ್ತೀನಿ.
ಡ್ರೈವರ್ಸ್ಗಳಿಗೆ ಗಾಡಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಗಾಡಿ ಓಡಿಸ್ಬೇಕಾದ್ರೆ ಅವ್ರಿಗೆ ಬೇಕಾಗಿರೋದು ಮೈನ್ ಆಗಿ ಕಂಫರ್ಟಬಲ್. ಅವರು ತುಂಬಾ ಲಾಂಗ್ ಜರ್ನಿ ಎಲ್ಲ ಹೋಗ್ತಿರ್ತಾರೆ ಗಾಡಿಗಳನ್ನ ತಗೊಂಡು. ಸೊ ಅದಕ್ಕೋಸ್ಕರ ಆ, ಇದು ಬೆಟರ್ ಆಗಿದೆ, ತುಂಬಾ ಕಂಫರ್ಟಬಲ್ ಆಗಿದೆ. ಕೂಡ ತುಂಬಾ ಕಂಫರ್ಟಬಲ್ ಆಗಿದೆ ಓಡಿಸೋದಕ್ಕೂ ಕೂಡ. ನಾನು ಚೆಕ್ ಮಾಡಿ ಕೂಡ ಕಂಫರ್ಟಬಲ್ ನೋಡಿ ಗಾಡಿ.